Vijayapura Ganapati Chowk ಮೇಲೆ ಕಲ್ಲು ತೂರಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೋರ್ವ ಆರೋಪಿ ಜುಬೇರ್ ನಾಗರ್ಜಿ ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಮಹಾರಾಷ್ಟ್ರಕ್ಕೆ ಈತ ಪರಾರಿಯಾಗುವ ಸಂದರ್ಭದಲ್ಲಿ ಜುಬೇರ್ನನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ನಿನ್ನೆ ವಿಜಯಪುರ ಗಣಪತಿ ಚೌಕ್ ಅಲ್ಲಿ ಗಣಪತಿಯ ಒಂದು ವೃತ್ತ ಏನಿತ್ತು, ಆ ವೃತ್ತದ ಕಲ್ ಗಾಜಿಗೆ ಕಲ್ಲನ್ನ ಹೊಡೆಯಲಾಗಿತ್ತು. ಆ ಸಂದರ್ಭದಲ್ಲಿ ಗಾಜು ಪುಡಿ ಪುಡಿಯಾಗಿತ್ತು. ಒಂದು ರೀತಿಯಲ್ಲಿ ಸ್ವಲ್ಪ ಸಮಯದವರೆಗೂ ಕೂಡ ಉದ್ವಿಗ್ನ ಆಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೂ ಮುಖಂಡರು, ಗ್ರಾಮಸ್ಥರು ಯಾರು ಈ ಒಂದು ಕೃತ್ಯವನ್ನು ಎಸಗಿದರೆ ಅವರನ್ನ ಬಂಧನಕ್ಕೊಳಪಡಿಸಬೇಕು ಅಂತ ಆಗ್ರಹ ಮಾಡಿದ್ರು. ನಿನ್ನೆ ಅರೆಸ್ಟ್ ಆಗಿದ್ದ ಸೋಹೆಲ್ ಜಮಾದರ್, ಸೊ ಸೋಹೆಲ್ ಕೊಟ್ಟಂತಹ ಮಾಹಿತಿಯ ಮೇರೆಗೆ ಇವತ್ತು ಜುಬೇರ್ನನ್ನು ಕೂಡ ಈಗ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ. ಕೋಮು ಗಲಭೆ ಸೃಷ್ಟಿಸಲು ಕಲ್ಲು ತೂರಾಟವನ್ನ ಮಾಡಿದ್ರು. ಇಬ್ರು ವಿಜಯಪುರ ನಗರದ ಟಕ್ಕೆ ನಿವಾಸಿಗಳು, ಬಾಡಿಗೆ ಆಟೋವನ್ನ ಓಡಿಸ್ತಾ ಇದ್ರು. ಇವರಿಬ್ರು ಆರೋಪಿಗಳು ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿದ್ದು, ಇಬ್ಬರನ್ನೂ ಈಗ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಕೃತ್ಯ ಮಾಡಿದ್ದಾರೆ, ಇದರ ಹಿಂದೆ ಬೇರೇನಾದ್ರೂ ಉದ್ದೇಶ ಇತ್ತ, ಕೋಮು ಗಲಭೆಯನ್ನ ಸೃಷ್ಟಿಸುವಂತಹ ಒಂದು ಹುನ್ನಾರ ಇತ್ತ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರು ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ, ಸೋಹೆಲ್ ಹಾಗೇನೆ ಜುಬೇರ್. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗುರುರಾಜ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರುರಾಜ್, ನಿನ್ನೆ ನಡೆದಂತಹ ಒಂದು ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಏನೆಲ್ಲ ಮಾಹಿತಿಗಳು ಲಭ್ಯ ಆಗಿದೆ ಈ ವಿಚಾರಣೆಯ ಸಂದರ್ಭದಲ್ಲಿ?
ನಮಿತಾ, ಏನಂದ್ರೆ ನಿನ್ನೆ ಮಧ್ಯರಾತ್ರಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಹನ್ನೊಂದು ಗಂಟೆ ಒಂದ್ ಗಂಟೆ ಸುಮಾರಿಗೆ ಕಲ್ಲು ತೂರಾಟ ನಡೆದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪ್ರಕರಣ ದಾಖಲಾದ ಹತ್ತು ಗಂಟೆ ಒಳಗೆ ಪೊಲೀಸರು ಇಬ್ಬರು ಆರೋಪಿ ಮೊದಲು ಓರ್ವ ಆರೋಪಿಯನ್ನ ಬಂಧಿಸ್ತಾರೆ. ಆತ ನೀಡಿದ ಮಾಹಿತಿಯ ಆಧಾರದ ಮೇಲೆ ಮತ್ತೊಬ್ಬ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಟ್ಟು
ಗುರುರಾಜ್, ಸ್ವಲ್ಪ ನೆಟ್ವರ್ಕ್ ಇರುವ ಕಡೆಗೆ ಬಂದು ಮಾತಾಡ್ಬೋದಾ? ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ.
ಇಬ್ಬರು ಆರೋಪಿಗಳನ್ನ ಈಗ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಯಾರೆಲ್ಲ ಹಿನ್ನೆಲೆ ಇದ್ದಾರೆ ಅಥವಾ ಈ ಈ ವ್ಯಕ್ತಿಗಳು ಏನು ಬಂಧಿತ ಆರೋಪಿಗಳಿದ್ದಾರೆ, ಇವ್ರು ಯಾವ್ದಾದ್ರು ಸಂಘಟನೆ ಜೊತೆ ಗುರುತಿಸಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸಹಿತ ಈಗ ಆ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಆದ್ರೆ ಆರೋಪಿಗಳ ಸೋಷಿಯಲ್ ಮೀಡಿಯಾಗಳನ್ನ ಗಮನಿಸಿದಾಗ ಬಹುತೇಕ ಅವರು ಅತಿಯಾದ ಮುಸ್ಲಿಂ ಪರ ಇರೋದು ಅವರ ಸೋಷಿಯಲ್ ಮೀಡಿಯಾ ಮೂಲಕ ಗೊತ್ತಾಗಿರುವಂತದ್ದು. ಹಾಗಾಗಿನೇ ಇವರು ಯಾವ್ದಾದ್ರು ಸಂಘಟನೆಗೆ ಸೇರಿದ್ದಾರೆ ಅನ್ನೋದ್ರ ಬಗ್ಗೆ ಸಹಿತ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಮೊದಲು ಆರಂಭದಲ್ಲಿ ಅವರು ಸುಮೋಟೋ ಕೇಸನ್ನ ದಾಖಲು ಮಾಡ್ಕೊಳ್ಳೋಕೆ ಮುಂದಾಗಿದ್ರು. ಆದ್ರೆ ಸ್ಥಳೀಯ ಹಿಂದೂ ಸಂಘಟನೆ ಮುಖಂಡರು ದೂರನ್ನ ಕೊಟ್ಟ ಬಳಿಕ, ಜೊತೆಗೆ ಹಿಂದೂ ಸಂಘಟನೆ ಮುಖಂಡರು ಮಾಹಿತಿಯನ್ನು ನೀಡಿದ ಬಳಿಕ, ಅಂದ್ರೆ ಸಿಸಿಟಿವಿಯಲ್ಲಿ ಏನು ರೆಕಾರ್ಡ್ ಆಗಿತ್ತು ಆಟೋ, ಆ ರೆಕಾರ್ಡ್ ಆಟೋದ ಮೂಲಕ ಈ ಆರೋಪಿಗಳನ್ನ ಬಂಧಿಸುವಂತದ್ದು. ನಗರದ ಆಶ್ರಮ ರಸ್ತೆಯಲ್ಲಿ ಆಟೋ ನಿತ್ಯ ಸಂಚಾರ ಮಾಡ್ತಿತ್ತು ಅಂತ ಹೇಳಿ ಹಿಂದೂ ಸಂಘಟನೆ ಮುಖಂಡರು ಮಾಹಿತಿಯನ್ನ ಕೊಟ್ಟಾಗ, ಮತ್ತೆ ಅದರಲ್ಲಿ ಕಾಣುವಂತಹ ಓರ್ವ ವ್ಯಕ್ತಿ ಈ ಆಶ್ರಮ ರಸ್ತೆಯಲ್ಲಿ ಡೈಲಿ ಸುತ್ತಾಡ್ತಾನೆ ಅನ್ನೋ ಮಾಹಿತಿಯನ್ನ ಅವರು ನೀಡಿದ್ರು. ಅದರ ಆಧಾರದ ಮೇಲೆ ತನಿಖೆಯನ್ನ ನಡೆಸಿ ಈಗ ಒಟ್ಟಾರೆ ಇಬ್ಬರನ್ನ ಬಂಧಿಸಿರುವಂತದ್ದು ಮತ್ತೆ ಹೆಚ್ಚಿನ ತನಿಖೆಯನ್ನ.
ಓಕೆ, thank you Gururaj ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.